ವೀಕ್ಷಕರೇ ನಮಸ್ಕಾರ. ನೀವು ಯಾವಾಗಲಾದರೂ ಕನಸಿನಲ್ಲಿ ಎಳನೀರು ಕಂಡಿದ್ದೀರಾ? ಸ್ವಪ್ನದಲ್ಲಿ ಬಿಳಿ ತಣ್ಣನೆಯ ಎಳನೀರು ಕೈಯಲ್ಲಿ ಹಿಡಿದಿರುವಂತೆ ಕಾಣಿಸಿದರೆ ಅದಕ್ಕೆ ಅರ್ಥವೇನು? ಇಂದು ನಾವು ಇದರ ಹಿಂದಿನ ಸ್ವಪ್ನಶಾಸ್ತ್ರ, ಧಾರ್ಮಿಕ, ವೈಜ್ಞಾನಿಕ, ಮನಃಶಾಸ್ತ್ರ ಹಾಗೂ ಸಾಮಾಜಿಕ ಅರ್ಥಗಳನ್ನು ನೋಡೋಣ. ಸ್ವಪ್ನಶಾಸ್ತ್ರದ ಪ್ರಕಾರ ಸ್ವಪ್ನಶಾಸ್ತ್ರದಲ್ಲಿ ಎಳನೀರು ಶುದ್ಧತೆ, ಆರೋಗ್ಯ, ದೈವಿಕ ಕೃಪೆಯ ಸಂಕೇತವಾಗಿದೆ. ಕನಸಿನಲ್ಲಿ ಎಳನೀರು ಕುಡಿಯುವುದು ರೋಗ ನಿವಾರಣೆ, ದೀರ್ಘಾಯುಷ್ಯ. ಕೈಯಲ್ಲಿ ಹಿಡಿದಿರುವುದು ಹೊಸ ಅವಕಾಶಗಳು, ಶುಭ ಕಾರ್ಯ. ಹರಿದು ಹೋಗುತ್ತಿರುವ ಎಳನೀರು ಅವಕಾಶ ತಪ್ಪುವುದು. ಎಳನೀರು ಎಂದರೆ ಗಣೇಶ, ದೇವಿ, ಶಿವನ ಪೂಜೆಯ ಪ್ರಮುಖ ಭಾಗವಾಗಿದೆ. ಕನಸಿನಲ್ಲಿ ಕಾಣುವುದು ದೇವರ ಆಶೀರ್ವಾದ. ಹಳೆಯ ಗ್ರಂಥಗಳಲ್ಲಿ ಎಳೆನೀರಿಗೆ ಪವಿತ್ರತೆಯ ಸೂಚನೆಯನ್ನು ಕೊಡಲಾಗಿದೆ. ಎಳೆನೀರಿನ ಕನಸು ಪಾಪಕ್ಷಯ ಮತ್ತು ಶುಭಾರಂಭದ ಸೂಚನೆಯಾಗಿದೆ. ವೈಜ್ಞಾನಿಕ ಅರ್ಥ: ಕನಸಿನಲ್ಲಿ ಎಳನೀರು ಕಾಣುವುದು ದೇಹದಲ್ಲಿ ಡಿಹೈಡ್ರೇಷನ್ ಇರುವ ಸೂಚನೆಯಾಗಿದೆ. ಮೆದುಳು ತ್ರಷೆಯ ಭಾವನೆಗಳನ್ನು ಕನಸಿನಲ್ಲಿ ತೋರಿಸುತ್ತದೆ. ಹೆಚ್ಚಿನ ಬಿಸಿಲಿನ ದಿನಗಳಲ್ಲಿ ಅಥವಾ ಆರೋಗ್ಯ ಸಮಸ್ಯೆಯಲ್ಲಿ ಹೆಚ್ಚು ಕಂಡುಬರುತ್ತದೆ. ಎಳನೀರು ಎಂದರೆ ತಾಜಾತನ, ಹೊಸತನ ಮತ್ತು ರಿಲ್ಯಾಕ್ಸ್ಮೆಂಟ್. ಇದನ್ನು ಕನಸಿನಲ್ಲಿ ಕಂಡರೆ ಮನಸ್ಸು ಶಾಂತಿಯನ್ನು ಬಯಸುತ್ತಿದೆ ಎಂಬ ಅರ್ಥವಾಗಿದೆ. ಝ್ಯಾಂಗಿಯನ್ ಸೈಕಲಾಜಿಕಲ್ ಪ್ರಕಾರ ಶುದ್ಧ ಅಂತರಂಗದ ಪ್ರತಿಬಿಂಬವಾಗಿದೆ. ಸಾಮಾಜಿಕ ಅರ್ಥ: ಎಳನೀರು ಎಂದರೆ ಭಾರತೀಯ ಸಂಸ್ಕೃತಿ, ಗ್ರಾಮೀಣ ಬದುಕಿನ ನೆನಪಾಗಿದೆ. ಇದನ್ನು ಕನಸಿನಲ್ಲಿ ನೋಡುವುದು ಮೂಲಗಳಿಗೆ ಹಿಂತಿರುಗುವ ಆಸೆಯಾಗಿದೆ. ಕುಟುಂಬದ ಜೊತೆ ಹಂಚಿಕೊಳ್ಳುವುದು, ಸ್ನೇಹ ಬಂಧನ ಹಂಚಿಕೊಳ್ಳುವ ಮನೋಭಾವವು ಇದರ ಸಂದೇಶವಾಗಿದೆ. ಆರೋಗ್ಯದ ಸಂಕೇತ: ಕನಸಿನಲ್ಲಿ ಕುಡಿಯುವುದು ಎಂದರೆ ನಿಮ್ಮ ದೇಹ ಆರೋಗ್ಯಕರ ಪಾನೀಯವನ್ನು ಬಯಸುತ್ತಿದೆ. ಎಳೆನೀರಿನ ಗಂಜಿಯನ್ನು ತಿನ್ನುವುದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಸೂಚನೆಯಾಗಿದೆ. ನಕಾರಾತ್ಮಕ ವ್ಯಾಖ್ಯಾನ: ಎಳನೀರು ಸುರಿದು ಹೋಗುವುದು ಎಂದರೆ ಅವಕಾಶ ಕಳೆದುಕೊಳ್ಳುವುದು ಎಂಬ ಅರ್ಥವಾಗಿದೆ. ಕುಡಿದ ಮೇಲೆ ಕಹಿ ಅನಿಸುವುದು ಮನುಷ್ಯರ ಮೇಲೆ ನಂಬಿಕೆಯನ್ನು ಕಳೆದುಕೊಳ್ಳುವುದು. ಐತಿಹಾಸಿಕ ನೋಟದಲ್ಲಿ ಹಳೆಯ ಕಾವ್ಯಗಳಲ್ಲಿ ಎಳೆನೀರನ್ನು ಅಮೃತದ ಸಮಾನವೆಂದು ಬಣ್ಣಿಸಲಾಗಿದೆ. ಕನಸಿನಲ್ಲಿ ಕಂಡರೆ ಪ್ರಾಚೀನ ಶ್ರೇಷ್ಠತೆಯ ಸಂಪರ್ಕವನ್ನು ಇದು ತೋರಿಸುತ್ತದೆ. ಎಳೆನೀರನ್ನು ಕರ್ಮಶುದ್ಧಿ, ಮನಸ್ಸಿನ ಶಾಂತಿಗೆ ಹೋಲಿಸಲಾಗಿದೆ. ಕನಸಿನಲ್ಲಿ ಕುಡಿಯುವುದು ಆತ್ಮವು ಶುದ್ಧವಾಗುತ್ತಿದೆ ಎಂಬ ಅರ್ಥವಾಗಿದೆ. ಜನಪದ ನಂಬಿಕೆಗಳು: ಜನರು ಎಳೆನೀರಿನ ಕನಸನ್ನು ಕಾಣುವುದು ಶುಭ ಸುದ್ದಿ ಬರುವ ಸೂಚನೆ ಎಂದು ನಂಬಲಾಗಿದೆ. ಮದುವೆ ಅಥವಾ ಮಕ್ಕಳ ಜನನದ ಮೊದಲು ಇದನ್ನು ಕಾಣುವುದು ಹಬ್ಬದ ಶಕುನವೆಂದು ನಂಬಲಾಗಿದೆ. ಮಹಿಳೆಯರಿಗೆ ವಿಶೇಷ ಅರ್ಥ: ಗರ್ಭಿಣಿಯರು ಕಂಡರೆ ಆರೋಗ್ಯಕರ ಹೆರಿಗೆಯಾಗುವ ಲಕ್ಷಣವಾಗಿದೆ. ಹುಡುಗಿಯರು ಕಂಡರೆ ಹೊಸ ಸಂಬಂಧ, ಮದುವೆಯ ಸಾಧ್ಯತೆ ಇದೆ ಎಂದು ನಂಬಲಾಗಿದೆ. ಪುರುಷರಿಗೆ ವಿಶೇಷ ಅರ್ಥ: ಕನಸಿನಲ್ಲಿ ಎಳೆನೀರು ಉದ್ಯೋಗ ಅಥವಾ ವ್ಯಾಪಾರದಲ್ಲಿ ಬೆಳವಣಿಗೆ.
ಇತರರಿಗೆ ಹಂಚುವುದು, ಉದಾರತೆ ಅಥವಾ ಸಮಾಜ ಸೇವೆ. ಈ ಎಳನೀರಿನ ಕನಸು ಏನು ಸಂದೇಶವನ್ನು ತರುತ್ತದೆ? ಕನಸು ಒಂದು ಸೂಚನೆ. ಅದೇ ಎಳನೀರಿನ ಕನಸು ತಾಜಾತನ, ಅವಕಾಶ ಮತ್ತು ಶಾಂತಿಯಾಗಿದೆ. ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯ ಶುರುವಾಗಬಹುದು. ದಿನನಿತ್ಯದ ಜೀವನಕ್ಕೆ ಪಾಠ. ಕನಸು ಕೇವಲ ಕಲ್ಪನೆಯಲ್ಲ, ಅದರಿಂದ ಪ್ರೇರಣೆ ಪಡೆಯಿರಿ. ಎಳನೀರಿನ ಕನಸು ಕಂಡವರು ದೇಹ ಮನಸ್ಸಿಗೆ ಪಾಸಿಟಿವ್ ಶಕ್ತಿ ಬೇಕಿದೆ ಎಂಬ ಅರ್ಥವನ್ನು ಕೊಡುತ್ತದೆ. ಕನಸಿನಲ್ಲಿ ಎಳನೀರು ಕಂಡರೆ ಇದು ಯಶಸ್ಸಿನ ಸಂಕೇತವಾಗಿದೆ. ಈ ಕನಸು ವ್ಯಕ್ತಿಯ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆ, ಯಶಸ್ಸು ಹಾಗೂ ಆಡಳಿತವನ್ನು ಸೂಚಿಸುತ್ತದೆ. ಕನಸಿನಲ್ಲಿ ಎಳನೀರು ನೋಡುವ ಅರ್ಥ. ಕನಸಿನಲ್ಲಿ ಎಳನೀರನ್ನು ಕುಡಿಯುತ್ತಿರುವುದನ್ನು ನೋಡಿದರೆ ಜೀವನದಲ್ಲಿ ಯಶಸ್ಸು, ಸುಧಾರಣೆ ಹಾಗೂ ಪ್ರಗತಿಯ ಸಂಕೇತವಾಗಿದೆ. ಯಾವ ವ್ಯಕ್ತಿಯು ಕನಸಿನಲ್ಲಿ ಎಳನೀರು ಕುಡಿಯುತ್ತಿದ್ದಾನೆಂದರೆ ಅವರ ಪರಿಶ್ರಮದಿಂದ ಉತ್ತಮ ಫಲಿತಾಂಶ, ಉನ್ನತಿ ಮತ್ತು ಸಂತೋಷ ದೊರೆಯುತ್ತದೆ ಎಂಬ ಸ್ವಪ್ನಶಾಸ್ತ್ರ ಹೇಳುತ್ತದೆ. ಇದು ಮುಂಬರುವ ಸಮಯದಲ್ಲಿ ಸಕಾರಾತ್ಮಕ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಆಗಲಿವೆ ಎಂಬುದು ಈ ಕನಸಿನ ಸಂದೇಶವಾಗಿದೆ. ಸಂಪ್ರದಾಯ ಮತ್ತು ಸ್ವಪ್ನಶಾಸ್ತ್ರದ ಮಹತ್ವ. ತೆಂಗಿನಕಾಯಿ ಎಳನೀರು ಹಿಂದೂ ಧರ್ಮದಲ್ಲಿ ಮಂಗಳಕರ ಮತ್ತು ಶುದ್ಧತೆಯ ಸಂಕೇತವನ್ನು ಹೊಂದಿದೆ. ಕನಸಿನಲ್ಲಿ ಈ ವಸ್ತುಗಳನ್ನು ಕಂಡರೆ ಅದು ಒಳ್ಳೆಯ ಶುಭ ಸೂಚನೆ, ದೀರ್ಘ ಆಯುಷ್ಯ ಮತ್ತು ಉತ್ತಮ ಆರೋಗ್ಯವನ್ನು ಸೂಚಿಸುತ್ತದೆ. ಸ್ವಚ್ಛವಾದ ಎಳನೀರು ಅಥವಾ ತೆಂಗಿನಕಾಯಿಯ ಕನಸುಗಳು ಸಾಮಾನ್ಯವಾಗಿ ವೃತ್ತಿ, ಕುಟುಂಬಕ್ಕಾಗಿ ಒಳ್ಳೆಯದನ್ನು ಮತ್ತು ಮನಸ್ಸಿನಲ್ಲಿ ಶಾಂತಿಯನ್ನು ಪ್ರತಿಬಿಂಬಿಸುತ್ತದೆ. ಈ ಕನಸು ಬಿದ್ದರೆ ಆತ್ಮವಿಶ್ವಾಸ ಹೆಚ್ಚಿಸಿಕೊಂಡು ಉತ್ಸಾಹದಿಂದ ಮುಂದುವರಿಯುವುದು ಉತ್ತಮವಾಗಿದೆ ಎಂದು ಪರಿಗಣಿಸಲಾಗುತ್ತದೆ. ಒಟ್ಟಿನಲ್ಲಿ ಕನಸಿನಲ್ಲಿ ಎಳನೀರು ಕಂಡರೆ ಸಕಾರಾತ್ಮಕ ಬೆಳವಣಿಗೆ ಹಾಗೂ ಯಶಸ್ಸಿನ ಸೂಚನೆಯಾಗಿದೆ. ಹೀಗಾಗಿ ಕನಸಿನಲ್ಲಿ ಎಳನೀರು ಕಾಣುವುದು ಒಂದು ಶುಭ ಸೂಚನೆ. ಅದು ಆರೋಗ್ಯ, ಶಾಂತಿ, ದೈವಿಕ ಕೃಪೆ ಹಾಗೂ ಹೊಸ ಜೀವನದ ಸಂದೇಶವನ್ನು ತರುತ್ತದೆ. ಕನಸಿನ ಅರ್ಥವನ್ನು ನಾವು ಹೇಗೆ ತೆಗೆದುಕೊಳ್ಳುತ್ತೇವೋ ಅನ್ನೋದೇ ಮುಖ್ಯ. ಒಳ್ಳೆಯ ಅರ್ಥ ಪಡೆದು ಜೀವನದಲ್ಲಿ ಜಾರಿಗೊಳಿಸಿದರೆ ಅದು ನಮ್ಮ ಭವಿಷ್ಯವನ್ನು ರೂಪಿಸುತ್ತದೆ. ನೀವು ಕನಸಿನಲ್ಲಿ ಎಳನೀರು ಕಂಡಿದ್ದೀರಾ? ಅದರಿಂದ ನಿಮಗೆ ಏನು ಅನುಭವವಾಯಿತು? ಇದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದೇ ರೀತಿಯ ವಿಡಿಯೋಗಳಿಗಾಗಿ LOK DIARIES ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡುವುದನ್ನು ಮರೆಯದಿರಿ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.